ಹಾಸನದಲ್ಲಿ ರಸ್ತೆ ಅಪಘಾತ, ಇಬ್ಬರ ದಾರುಣ ಸಾವು. ಒಂದೆಡೆ ಲಾರಿಗೆ ಬೈಕ್ ಡಿಕ್ಕಿಯಾಗಿ ವಿದ್ಯಾರ್ಥಿ ದುರ್ಮರಣ. ಪಂಚರಾಗಿ ರಸ್ತೆಯಲ್ಲಿ ನಿಂತಿದ್ದ ಲಾರಿಗೆ ಬೈಕ್ ಡಿಕ್ಕಿ. ಹದಿನೆಂಟು ವರ್ಷದ ವಿದ್ಯಾರ್ಥಿ ರೇವಂತ್ ಸ್ಥಳದಲ್ಲೇ ಸಾವು. ಹಾಸನದ ಶಾಂತಿ ಗ್ರಾಮ ಬಳಿಯ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರಲ್ಲಿ ಘಟನೆ. ಹಾಸನದ ಸೆಂಟ್ರಲ್ ಕಾಲೇಜಿನಲ್ಲಿ ಸೆಕೆಂಡ್ ಪಿಯುಸಿ ಓದ್ತಾ ಇದ್ದ ರೇವಂತ್. ಮತ್ತೊಂದೆಡೆ ವ್ಯಕ್ತಿಗೆ ಅಪರಿಚಿತ ವಾಹನ ಡಿಕ್ಕಿ, ದೇಹ ಛಿದ್ರ ಛಿದ್ರ. ನಡ್ಕೊಂಡು ಹೋಗ್ತಾ ಇದ್ದ ಮಂಜುನಾಥ್ ಅನ್ನೋರು ಸಾವು. ಹಾಸನ ಜಿಲ್ಲೆ ಸಕಲೇಶಪುರ ಹೊರವಲಯದ ಬೈಪಾಸ್ನಲ್ಲಿ ಘಟನೆ. ನಲವತ್ತಾರು ವರ್ಷದ ಕೌಡಳ್ಳಿ ಗ್ರಾಮದ ನಿವಾಸಿಯಾಗಿದ್ದಾರೆ ಮಂಜುನಾಥ್. ರಸ್ತೆ ತುಂಬೆಲ್ಲ ಚಲ್ಲಾಪಿಲ್ಲಿಯಾಗಿ ಬಿದ್ದಿದೆ ಮಂಜುನಾಥ್ ದೇಹ. ಹಾಸನದಲ್ಲಿ ಎರಡು ಕಡೆ ಪ್ರತ್ಯೇಕ ಅಪಘಾತ ನಡೆದು ಇಬ್ಬರು ಸಾವನ್ನಪ್ಪಿದಂಥ ಘಟನೆ ನಡೆದಿದೆ. ಪಂಚರಾಗಿ ನಿಂತಿದ್ದಂಥ ಲಾರಿಗೆ ಬೈಕ್ ಡಿಕ್ಕಿಯಾಗಿ ಹದಿನೆಂಟು ವರ್ಷದ ರೇವಂತ್ ಅನ್ನೋ ವಿದ್ಯಾರ್ಥಿ ಸಾವನ್ನಪ್ಪಿದ್ದಾರೆ. ಶಾಂತಿಗ್ರಾಮ ಬಳಿಯ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರಲ್ಲಿ ಘಟನೆ ನಡೆದಿದೆ. ಹಾಸನದ ಸೆಂಟ್ರಲ್ ಕಾಲೇಜಿನಲ್ಲಿ ಸೆಕೆಂಡ್ ಇಯರ್ ಪಿಯುಸಿ ಓದ್ತಾ ಇದ್ರು ರೇವಂತ್. ಮತ್ತೊಂದು ಕಡೆ ಹಾಸನ ಜಿಲ್ಲೆಯ ಸಕಲೇಶಪುರ ಹೊರವಲಯದ ಬೈಪಾಸ್ನಲ್ಲಿ ದುರಂತ ನಡೆದಿದೆ. ನಡ್ಕೊಂಡು ಹೋಗ್ತಾ ಇದ್ದ ನಲವತ್ತಾರು ವರ್ಷದ ಕೌಡಳ್ಳಿ ಗ್ರಾಮದ ನಿವಾಸಿಯಾಗಿದ್ದಂಥ ಮಂಜುನಾಥ್ ಅನ್ನೋರಿಗೆ ಅಪರಿಚಿತ ವಾಹನ ಡಿಕ್ಕಿ ಹೋಗಿ ಹೊಡೆದಿದೆ. ಡಿಕ್ಕಿ ಹೊಡೆದ ಪರಿಣಾಮಕ್ಕೆ ಅವರ ದೇಹ ಛಿದ್ರ ಛಿದ್ರ ಆಗಿ ಬಿದ್ದಿದೆ. ಇನ್ನು ಡಿಕ್ಕಿ ಹೊಡೆದು ವಾಹನ ಪರಾರಿಯಾಗಿದೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಇವತ್ತು ಎರಡು ಕಡೆ ಅಪಘಾತ ಸಂಭವಿಸಿ ಇಬ್ಬರು ದಾರುಣವಾಗಿ ಸಾವನ್ನಪ್ಪಿದ್ದಾರೆ. ಹಾಸನ ತಾಲೂಕಿನ ಶಾಂತಿಗ್ರಾಮ ಬಳಿಯ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರಲ್ಲಿ ಅಪಘಾತ ಸಂಭವಿಸಿ ವಿದ್ಯಾರ್ಥಿ ಸಾವನ್ನಪ್ಪಿದ್ದಾರೆ. ಹಾಸನ ಕಡೆ ಬರ್ತಾ ಇದ್ದ ಲಾರಿ ಅಲ್ಲಿ ನಿಂತಿತ್ತು, ಅದಕ್ಕೆ ಬೈಕ್ ಡಿಕ್ಕಿಯಾಗಿ ರೇವಂತ್ ಅನ್ನೋ ವಿದ್ಯಾರ್ಥಿ ಸಾವನ್ನಪ್ಪಿದ್ರೆ, ಮತ್ತೊಂದು ಕಡೆ ಅಪರಿಚಿತ ವಾಹನ ಡಿಕ್ಕಿಯಾಗಿ ಮಂಜುನಾಥ್ ಅನ್ನೋರು ಸಾವನ್ನಪ್ಪಿದ್ದಾರೆ.
ನಾನು ಇವತ್ತು ಮೊನ್ನೆ ನಿಮ್ ಗಡ್ಕರಿ ತಗೊಂಡ ಕೊಟ್ಟಿದ್ದೀನಿ. ಇದ್ರ ಮೇಲೆ ನಾನು ನಿಜವಾಗ್ಲೂ ಹೇಳ್ತೀನಿ, ನಿಮ್ಗಳ ಮೇಲೆ ಎಫ್ ಐ ಆರ್ ಮಾಡಿ ಅರೆಸ್ಟ್ ಮಾಡ್ಬೇಕು. ಇದಕ್ಕೆ ಕಾರಣ ನೀವೇ ಅಂತ ನಾನು ಮಾಡ್ತೀನಿ, ನಿಜವಾಗ್ಲೂ ಹೇಳ್ತೀನಿ, ನಾನು ಬರ ಬಿಡಲ್ಲ ಇದನ್ನ. ಏನ್ರಿ ಜನಗಳ ಜೀವಗಳು ಸಾಯ್ತಾ ಇದ್ರೆ ಯಾರಿಗೂ ಕೂಡ ಬೆಲೆ ಇಲ್ವಲ್ರಿ ನಿಮ್ಗೆ? ಜೀವ ಇದೆ, ಅದಕ್ಕೆ ಈ ರೀತಿ ಮಾಡ್ರದ್ ನೀವು. ಬಾಳುಪೇಟೆಲ್ ಒಂದು ಗುಂಡಿ ಮುಚ್ಚಿ ಅಂತ ಎಷ್ಟು ದಿವಸ ಆಯ್ತು ಗುಂಡಿ ಮುಚ್ಚಿದ್ರಿ ಇವತ್ತು ತನಕ ನೀವು? ಏನ್ ಕೆಲಸ ಮಾಡ್ತಿದ್ದೀರಿ? ನಿಮ್ಗೆ ಅನುಕೂಲಕ್ಕೆ ನೀವು ಕೆಲಸ ಮಾಡ್ಬಿಟ್ರೆ ಸಾರ್ವಜನಿಕ ಅನುಕೂಲ ಕೆಲಸ ಮಾಡೋದಲ್ಲೇನ್ರಿ? ಏ ನೋಡ್ರಿ, ನಂಗೆ ಇಮಿಡಿಯೇಟ್ ನೋಡ್ರಿ, ಅದಕ್ಕೆ ಹಂಪ್ಸ್ ಹಾಕಿ ಲೈಟ್ ಹಾಕಿ ಇದು ಮಾಡ್ಬೇಕ್ರಿ ಇಮಿಡಿಯೇಟ್ ಅಲ್ಲಿ. ಮಾಡ್ಲ ನಾನು ನಿಜವಾಗ್ಲೂ ಹೇಳ್ತೀನಿ, ರಸ್ತೆ ಬಂದ್ ಮಾಡ್ತೀನಿ ಹೇಳಿದೀನಿ ಕೇಳ್ಕೊಳ್ಳಿ. ನೋಡ್ರಿ, ತಿಳಿಸ್ಬೇಕು, ಅದ್ ಆಗ್ಬೇಕು. ಇಲ್ಲ ಅಂದ್ರೆ ಈ ವಾರದಲ್ಲಿ ನಿಜವಾಗ್ಲೂ ಹೇಳ್ತೀನಿ, ನಿಮ್ ರಸ್ತೆ ಬಂದ್ ಮಾಡ್ತೀನಿ. ಯಾವ ಕೇಸ್ ಆಗುತ್ತೆ ಆಗ್ಲಿ ನೋಡೋಣ. ನಿಮ್ಗೆಲ್ಲ ಮನುಷ್ಯತ್ವ ಇಲ್ಲ ರೀ ನಿಮ್ಗೆಲ್ಲ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.